23ರಿಂದ 26ರ ಕಾಲಘಟ್ಟಕ್ಕೆ ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು PhD ಅಧ್ಯಯನ ಮಾಡ್ತಿರ್ಬೇಕಾದ್ರೆ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಒಂದು ಪ್ರಬಂಧವನ್ನ ಮಂಡಿಸ್ತಾರೆ, The Problem of Indian Rupees, ಭಾರತೀಯ ರೂಪಾಯಿ ಸಮಸ್ಯೆ ಅಂತಕ್ಕಂಥ ಒಂದು ಪ್ರಬಂಧವನ್ನ ಮಂಡಿಸ್ತಾರೆ. ಆ ಪ್ರಬಂಧವನ್ನ ಮಂಡಿಸಿ ಆ ಯೂನಿವರ್ಸಿಟಿಗೆ ಅರ್ಪಣೆ ಮಾಡ್ತಾರೆ. ಆ ಯೂನಿವರ್ಸಿಟಿಗೆ ಅರ್ಪಣೆ ಮಾಡಿದ ನಂತರ ಭಾರತದಲ್ಲಿ 1935 ಏಪ್ರಿಲ್ 1ನೇ ತಾರೀಕು ಒಂದು ಬ್ಯಾಂಕ್ ಲಾಂಚ್ ಆಗುತ್ತೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಎಲ್ಲಾ ಬ್ಯಾಂಕುಗಳ ಮೇಲಿನ ಬ್ಯಾಂಕು, ನೋಟ್ ಮುದ್ರಣ ಮಾಡುವಂತ ಬ್ಯಾಂಕು. ಆ ಬ್ಯಾಂಕ್ ಲಾಂಚ್ ಆಗುತ್ತೆ 1935ಕ್ಕೆ. Reserve Bank of India ಸ್ಥಾಪನೆ ಆಗ್ಲಿಕ್ಕೆ ಲಸುಮವ ಅಲ್ಲ, ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ದಿವಸ ಇವತ್ ನಿಮ್ ಕಿಶಾಗಿರೋ ರೊಕ್ಕ ಅವತ್ ನಮ್ಮಪ್ಪ ಕೊಟ್ ಭಿಕ್ಷೆ. 58,000 ಪುಸ್ತಕವನ್ನ ಓದಿರ್ತಕ್ಕಂತ ಜಗತ್ತಿನ ಏಕೈಕ ನಾಯಕ ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಮತ್ಯಾರಿಗೂ ಆಗ್ಲಿಲ್ಲ. ಡಾಂಟೆ ಹುಟ್ಟಿದ್ದ, ಪೆಟ್ರಾಕ್ ಹುಟ್ಟಿದ್ದ, ಕಾರ್ಲ್ ಮಾರ್ಕ್ಸ್ ಹುಟ್ಟಿದ್ದ, ಹೆರೋಡೋಟಸ್ ಹುಟ್ಟಿದ್ದ. ಇಂತಹ 1,28,000 ನಾಯಕರು ಹುಟ್ಕೊಂಡ್ರು ಕೂಡ 58,000 ಪುಸ್ತಕವನ್ನ ಓದ್ಲಿಕ್ಕೆ ಯಾರ ಕೈಯಿಂದಲೂ ಸಾಧ್ಯವಾಗ್ಲಿಲ್ಲ. ಅದನ್ನ ಓದಿರ್ತಕ್ಕಂತ ಮತ್ತು ಅದನ್ನಷ್ಟು ನೆನಪಿಟ್ಕೊಂಡಿರ್ತಕ್ಕಂತ ಜಗತ್ತಿನ ಏಕೈಕ ನಾಯಕ ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮಿಬ್ಬರು ಮಕ್ಕಳನ್ನ ಕಳ್ಕೊಂಡ್ರು. ಲಂಡನ್ ಗ್ರಂಥಾಲಯದಲ್ಲಿ ಓದ್ತಾ ಇರ್ತಾರೆ. ಟೆಲಿಗ್ರಾಮ್ ಬರುತ್ತೆ, ಎಮರ್ಜೆನ್ಸಿ ಟೆಲಿಗ್ರಾಮ್. ತೆಗೆದುಕೊಳ್ತಾರೆ, ತೆಗೆದ್ ನೋಡ್ತಾರೆ. ರಮಾಬಾಯಿ ತುಂಬಾ ಲೇಟ್ ಆಗಿ ಪತ್ರ ಬರ್ದಿರ್ತಾಳೆ, ನಿಮ್ ಪ್ರೀತಿಯ ಮಗ ಸತ್ತು ಹೋಗಿದ್ದಾನೆ. ಕಣ್ಣೀರು ಪುಸ್ತಕದ ಮೇಲೆ ಬೀಳ್ತಾ ಇರ್ತಾವೆ. ಫ್ರೆಂಡ್ ಕೇಳ್ತಾನೆ, ಏನು ಎಮರ್ಜೆನ್ಸಿ is there ಅಂತ. ಎಸ್, ನನ್ ಪ್ರೀತಿಯ ಮಗ ಸತ್ತು ಹೋಗಿದ್ದಾನೆ. ಅಯ್ಯೋ, ನಿಮ್ ಪ್ರೀತಿಯ ಮಗ ಸತ್ತು ಹೋಗಿದಾನ, ಹಾಗಾದ್ರೆ ಹೋಗಿ ವಾಪಸ್ ಇಂಡಿಯಾಕ್ಕೆ ಅಂತ ಕೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ಕಣ್ಣೊರ್ಸ್ಕೊಂಡು ಹೇಳ್ತಾರೆ, ನನ್ನ ಒಬ್ಬ ಮಗ ಸತ್ತ ಅಂತ ನಾನೇನಾದ್ರೂ ವಾಪಸ್ ಇಂಡಿಯಾಕ್ ಹೋದ್ರೆ ನನ್ನನ್ನ ನಂಬಿರ್ತಕ್ಕಂತ ಕೋಟಿ ಕೋಟಿ ಮಕ್ಕಳು ತಬ್ಲಿ ಆಗ್ಬಿಡ್ತಾರೆ. ನನ್ನ ಮಗ ಸತ್ರೆ ನನಗೇನು ನಷ್ಟ ಇಲ್ಲ ಅಂತ ಹೇಳಿ ಮಗ ಸತ್ರು ಇಂಡಿಯಾಕ್ ಬರ್ದೆ ಅವತ್ತು ಆ ಲಂಡನ್ ಗ್ರಂಥಾಲಯದಲ್ಲಿ ಉಳಿದುಕೊಂಡ್ರು. ಅವರ ಸುಂದರವಾದ ಮಾತು ಹೇಳ್ತಿದ್ರೆ ಯಾವತ್ತು, ನಿನ್ನಲ್ಲಿ 2 ರೂಪಾಯಿ ಇತ್ತು ಅಂದ್ರ 1 ರೂಪಾಯಿ ನೀನು ನಿನ್ನ ಆಹಾರಕ್ಕಾಗಿ ಖರ್ಚು ಮಾಡು, ಇನ್ನೊಂದು ರೂಪಾಯಿ ನೀನು ಪುಸ್ತಕ ತಗೋ. ಯಾಕಂದ್ರ 1 ರೂಪಾಯಿ ಕೊಟ್ಟು ಖರೀದಿಸಿದ ಆಹಾರ ನಿನ್ನನ್ನು ಬದುಕಿಸ್ತೈತಿ, ಇನ್ನೊಂದು ರೂಪಾಯಿ ಕೊಟ್ಟು ಖರೀದಿಸಿದ ಪುಸ್ತಕ ಸಮಾಜದಲ್ಲಿ ಹೆಂಗ್ ಬದುಕ್ಬೇಕು ಅನ್ನೋದು ಕಲಿಸ್ತೈತಿ. ಅದಕ್ಕ ಈ ಶಿಕ್ಷಣ, ಈ ಪುಸ್ತಕ ಅಷ್ಟು ಮುಖ್ಯ ಮನುಷ್ಯನಿಗೆ. ಈಗ ಈ ಕಾಲದಲ್ಲಿ ಸಮಾಜದಲ್ಲಿ ಹೇಗ್ ಬದುಕಬೇಕಾಗಿದೆ ಅಂದ್ರೆ, ಹುಟ್ಟಿದ್ರೆ ತಾಯಿ ಸಂತೋಷ ಪಡುವಂತಿರ್ಬೇಕು, ಬೆಳೆದ್ರೆ ತಂದೆ ಆನಂದಿಸುವಂತಿರ್ಬೇಕು, ಬಾಳಿದ್ರೆ ಸಮಾಜ ಸಂಭ್ರಮಿಸುವಂತಿರ್ಬೇಕು, ಕೊನೆಗೊಂದು ದಿನ ಸತ್ತರೆ ಆ ಸ್ಮಶಾನ ಕೂಡ ನಮ್ಮ ನೋಡಿ ಕಣ್ಣೀರಿಡುವಂತಿರ್ಬೇಕು, ಬದುಕಿದ್ರೆ ಅಂತ ಬದುಕನ್ನ ಬದುಕಬೇಕು. ಅದು ಜೀವನ. ಈ ಜಗತ್ತನ್ನ ಒಂದ್ ಸೈಡ್ ಇಡೋಣ. ಯಾಕೆ ಅಂದ್ರೆ ಈ ಜಗತ್ತು ಇವತ್ತು ನಮ್ಮನ್ನ ನೋಡಿ ನಗಬಹುದು, ನಮ್ಮ ಕನಸನ್ನ ಕೇಳಿ ನಗಬಹುದು, ನಮ್ಮ ವ್ಯಕ್ತಿತ್ವವನ್ನ ಅರಿಯದೆ ಮಾತನಾಡಿ ನಗಬಹುದು. ಆದ್ರೆ ಒಂದ್ ನೆನಪಿರ್ಲಿ, ಈ ಜಗತ್ತು ನಮ್ಮನ್ನ ನಂಬ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಮೊದ್ಲು ನಮ್ಮನ್ನಾದ್ರೂ ನಾವು ನಂಬೋಣ ಅಂತ ಹೇಳ್ತಾ ಇಲ್ಲಿಯವರೆಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂತ ತಮ್ಗೆಲ್ಲರಿಗೂ ಧನ್ಯವಾದ ಅರ್ಪಿಸುತ್ತೇನೆ. ಜೈ ಹಿಂದ್. Thank you.